ನಮಸ್ಕಾರ ವೀಕ್ಷಕರೇ, ಇಂದು ನಾನು ಚಾಂದಿಕಾ ಚೆಲ್ಲ ಎನ್ನುವ ಬೆಳ್ಳಿಯ ಉಂಗುರದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಾಂದಿಕಾ ಚೆಲ್ಲ ಎನ್ನುವ ಬೆಳ್ಳಿಯ ಉಂಗುರವನ್ನು ಪುರುಷರು ಬಲಗೈ ಹೆಬ್ಬೆರಳಿಗೆ, ಸ್ತ್ರೀಯರು ಎಡಗೈ ಹೆಬ್ಬೆರಳಿಗೆ ಧರಿಸುವುದರಿಂದ ಅವರ ಜೀವನದಲ್ಲಿ ಸುಖ, ಶಾಂತಿ, ಸಂಪತ್ತು ಹಾಗೂ ಶುಕ್ರಗ್ರಹದ ಶುಭ ಫಲಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಈ ಚಾಂದಿಕಾ ಚೆಲ್ಲವನ್ನು ಶುಕ್ರವಾರದಂದು ಹಾಲಿನಲ್ಲಿ ತೊಳೆದು, ನೀರಿನಲ್ಲಿ ತೊಳೆದು, ಬಲಗೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ಓಂ Shri ಮಹಾಲಕ್ಷ್ಮೀ ನಮಃ ಅಥವಾ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದ ಓಂ ಶ್ರೀಂ ಎನ್ನುವ ಮಂತ್ರವನ್ನು ಉತ್ತರಾಭಿಮುಖ ಕುಳಿತುಕೊಂಡು 400 ಬಾರಿ ಪಠಿಸಿ ಧರಿಸಿಕೊಳ್ಳುವುದರಿಂದ ವ್ಯಾಪಾರದಲ್ಲಿ ಅತ್ಯಂತ ಅಭಿವೃದ್ಧಿ ಹಾಗೂ ಧನಪ್ರಾಪ್ತಿ ಹಾಗೂ ಜೀವನದಲ್ಲಿ ಸುಖ ಶಾಂತಿ ಹಾಗೂ ವೈವಾಹಿಕ ಜೀವನದಲ್ಲಿ ಮತ್ತು ಪತಿ ಪತ್ನಿಯರ ಮಧ್ಯೆ ಅಪಾರವಾದಂಥ ಪ್ರೀತಿ ಸಹಬಾಳ್ವೆ ಪ್ರಾಪ್ತಿಯಾಗುವುದು.